ಬಟ್ ಇಂಡಸ್ಟ್ರಿನಲ್ಲಿ ಈಗ ನೀವು ಯಾಕಂದ್ರೆ ಇಂಡಸ್ಟ್ರಿಯಲ್ಲಿ ತುಂಬಾ ಒಡನಾಟ ಇರುತ್ತೆ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಪರಿಚಯ ಇರುತ್ತೆ. ಸೊ ಆ ಥರ ಯಾರು ನಿಮ್ಗೆ ಹೆಲ್ಪ್ ಮಾಡಿಲ್ವಾ ಈ ಆಶ್ರಮ ನಡೆಸ್ತಾ ಇದೀನಿ ಅಂತ ಗೊತ್ತಾದ ಮೇಲೆ? ಅಟ್ಲೀಸ್ಟ್ ನೀವೇನು ಪುನೀತ್ ಸರ್ ಇದಾದ್ಮೇಲೆ?
ನಾನು ಇವತ್ತವರೆಗೂ ಯಾರ ಹತ್ರನೂ ಹೋಗಿಲ್ಲ ಸರ್. ಸುದೀಪ್ ಸರ್ ಹತ್ರ ಹೋಗ್ಬೇಕು, darshan ಸರ್ ಹತ್ರ ಹೋಗ್ಬೇಕು, ನನಗೆಲ್ಲ ಒಂದೇ, ನನಗೆಲ್ಲ ಕಲಾವಿದರು ಒಂದೇ. ಯಾಕಂದ್ರೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ. ನಾನು ಯಾರ ಹತ್ರನೂ ಹೋಗೋಕ್ಕಾಗಿಲ್ಲ. ಹೋಗೋಕ್ಕೆ ಇಲ್ಲಿಂದ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇದ್ಬಿಡ್ತೀನಿ, ಹೋಗ್ತೀನಿ ಖಂಡಿತ. ನಿಮ್ಮ ಮಾಧ್ಯಮದ ಮುಖಾಂತರನೂ ಗೊತ್ತಾಗ್ಲಿ ಅವ್ರಿಗೆ, ಅಟ್ಲೀಸ್ಟ್ ಈ ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂತ. ಯಾಕಂದ್ರೆ ಅವರು ನೋಡ್ತಾರೆ, ಮಾಡ್ತಾ ಇದ್ದಾರಾ ಇಲ್ಲ 2 ದಿನಕ್ಕೆ ಬಿಟ್ಟು ಹೋಗ್ಬಿಡ್ತಾರಾ ಅಂತ ಎಲ್ರಿಗೂ ಒಂದ್ ಮನ್ಸಲ್ಲಿ ಇರುತ್ತೆ ಸರ್. ಯಾಕಂದ್ರೆ ಈ ಕೆಲಸ ಮಾಡ್ತಾರೋ ಇಲ್ವೋ ಅನ್ನೋದಿರುತ್ತೆ. ಇಲ್ಲಿವರೆಗೂ ಮಾಡಿ ತೋರಿಸಿದೀನಿ, ಇನ್ಮೇಲೆ ಕೇಳ್ತೀನಿ.
darshan ಸರ್ ಜೊತೆ ಯಾವ್ದು ಅರ್ಜುನ್ ಸಿನಿಮಾ ಮಾಡಿದ್ರಾ?
ಅರ್ಜುನ್, ಜಗ್ಗು, ಸುಮಾರು ಅವ್ರದ್ದು ಒಂದು 10 ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ.
ಅರ್ಜುನ್ ಸುಮಾರು ಸಿನಿಮಾ. ಓಕೆ, ಹೇಗಿತ್ತು ಮೇಡಮ್ ಈಗ ಆಕ್ಚುಲಿ darshan ಸರ್ ಸ್ವಲ್ಪ ಕಲಾವಿದರಿಗೆ ಎಸ್ಪೆಷಲಿ ಗೌರವ ಕೊಡ್ತಾರೆ ಅನ್ನೋ ಒಂದು ಮಾತು ಕೇಳಿದೆ.
ಅವ್ರು ಬರ್ತಿದ್ದಂಗೆ ನಾನು ನಮಸ್ಕಾರ, ಇದು ಆ ಗೌರವ. ಪುನೀತ್ ಸರ್ ಅಷ್ಟೇ, ಸುದೀಪ್ ಸರ್ ಆಗ್ಲಿ, ಈಗಲೂ ಡಾಕ್ಟ್ರೇ ಅವ್ರಿಗೆ ಅಮ್ಮ ವೀರಮದಕರಿ ಮೈಂಡಿಗೆ ಬರುತ್ತೆ ಅವ್ರಿಗೆ. ಫಸ್ಟ್ ಪಾತ್ರ ನಂದೆ. ಒಂದು 10 ಜನನ ಕರೆಸಿದ್ರು ಹ್ಯೂಮನ್ಸ್ ಹಾಸ್ಪಿಟ್ಲಿಗೆ, ಅದ್ರಲ್ಲಿ ಸೆಲೆಕ್ಟ್ ಆಗಿದ್ದೆ ನಾನು ವೀರಮದಕರಿಗೆ. ಫಸ್ಟ್ ಪಾತ್ರ ನಂದೇ ಬರುತ್ತೆ ಡಾಕ್ಟರ್ ಸೀನು ಅದರಲ್ಲಿ. ಎಲ್ಲೋದ್ರು ಚೆನ್ನಾಗಿ ಮಾತಾಡ್ತಾರೆ, ಗುರುತಿಸ್ತಾರೆ. ಮತ್ತೆ ಅಶ್ವಿನಿ ಮೇಡಮು ಅಷ್ಟೇನೆ, ನಾನು ಈ ಮೂಲಕ ಹೇಳ್ತೀನಿ, ಅಶ್ವಿನಿ ಮೇಡಮು ಚುಕ್ಕೆ ಮುಗೀತಿ ನನ್ನ ಸಿನಿಮಾ ಆಡಿಯೋ ಲಾಂಚ್ ಇತ್ತು. ಹೇಗಿದ್ದೀರಾ ಮೇಡಮ್? ನಾನು ಶಶಿಕಲಾ. ಗೊತ್ತು, ನೀವು ಯಾಕೆ ಹೇಳ್ಕೊತೀರಾ, ನಾನು ನಿಮ್ಗೆ ಗೊತ್ತು ಹೇಗೆ ನಡೀತಾ ಇದೆ ಅಷ್ಟು.
ಲೋಗೋ ಲಾಂಚಿಂಗ್
ಲೋಗೋ ಲಾಂಚ್ ಮಾಡಿಕೊಟ್ರು ಅವರೇನೆ, ಇದನ್ನ ಅವರೇ ಮಾಡಿಕೊಟ್ಟಿದ್ದು. ಅಮ್ಮನ ಮಡಿಲು ಟ್ರಸ್ಟ್ ಅಂತ ಈ ಥರ ಹೇಳ್ದೆ, ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ ಅಂದಾಗ ಒಳ್ಳೇದಾಗ್ಲಿ ಮಾಡಿ ಅಂತ ಹೇಳಿದ್ರು. ಎಲ್ಲೇ ಸಿಕ್ಕಿದ್ರು ಹೇಗೆ ನಡೀತಾ ಇದೆ ಅಂತಾರೆ. ಮತ್ತೆ ಅಪ್ಪು ಸರ್ದು ಊಟನೂ ಕೂಡ ನಮಗೆ ಕಳಿಸ್ಕೊಟ್ಟಿದ್ದಾರೆ, ಅದು ಇದ್ರ ದಿನದ್ದು ಅವರೇ ಕಳಿಸ್ಕೊಟ್ಟಿದ್ದಾರೆ ಅವ್ರ ಮನೆಯಿಂದನೇ.
ಯಾವತ್ತು?
ಬರ್ತಡೇ ದಿನದ ಕಳಿಸ್ಕೊಟ್ಟಿದ್ದಾರೆ.
ಬರ್ತಡೇ ದಿನ ಈಗ ಮೊನ್ನೆ ಬರ್ತಡೇ ಆಯ್ತಲ್ಲ ಮತ್ತೆ.
ಇಲ್ಲಿಗೆ ಬಂದಿದೆ ಊಟ, ನಮಗೆ ಊಟ ಬರುತ್ತೆ.
ಸೊ ಅಪ್ಪು ಸರ್ ಕಡೆಯಿಂದ ಏನಾದ್ರು ಇದು ಬರುತ್ತಾ ಸ್ವಲ್ಪ ಏನೋ ಫಂಡ್ ಅಥವಾ ಇಂಥ ಟೈಪ್?
ಅದೆಲ್ಲ ನಾನು ಯಾವತ್ತೂ ಏನೂ ಕೇಳಿಲ್ಲ ಸರ್. ಅವರ ಆಶೀರ್ವಾದ, ಒಂದು ಪ್ರೀತಿ ವಿಶ್ವಾಸ ಇದ್ರೆ ಸಾಕು ನನಗೆ. ಎಲ್ಲೋ ಬರುತ್ತೆ, ಭಗವಂತ ಕೊಡ್ತಾನೆ. ಅಲ್ಲಿಂದನೂ ಬರಬೇಕು ಅಂತಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ಅದು ಯಾವತ್ತಿದ್ರು ಯಾವಾಗಾದ್ರೂ ಬರಲಿ ಅಂತ ಕೇಳ್ಕೊತೀನಿ. ಬಟ್ ಇಂಥದೇ ಬರಲಿ ಅಂಥದೇ ಬರಲಿ ಅಂತ ನಾನು ಯಾರ ಹತ್ರನೂ, ನನಗೆ ಬೇಕಾಗಿರೋದು ಒಂದಷ್ಟು ಜಾಗ ಸರ್. ನನಗೆ ಜಾಸ್ತಿನೂ ಬೇಕಾಗಿಲ್ಲ. 30-40 3 ಜಾಗ 3 ಸೈಟ್ ಆದರೂ ಸಾಕು ನನಗೊಂದು 100 ಜನ ಉಳ್ಕೊಳ್ಳೋಕೆ ಅಷ್ಟು ಜಾಗ ಸಾಕು. ಅತ್ಯಾಸೆ ನನಗೇನು ಒಂದು ಎಕರೆನೂ ಬೇಡ ಸರ್ ನನಗೆ. 30-40 2 ಜಾಗ 2 ಸೈಟ್ ಆದ್ರೂ ಸಾಕು. ಇರೋದ್ರಲ್ಲಿ ಕಟ್ಕೊಳ್ತೀನಿ, ಕೆಳಗಡೆ ಅಡುಗೆಗೆ ಅದಕ್ಕೆಲ್ಲ ಮಾಡ್ಕೊಳ್ತೀನಿ, ಮೇಲ್ಗಡೆ ಗಂಡಸ್ರಿಗೆ, ಅದ್ರ ಮೇಲ್ಗಡೆ ಹೆಂಗಸ್ರಿಗೆ, ಆ ತರ ಮಾಡ್ಕೊತೀನಿ.
ಅಂದ್ರೆ ಈ ಜಾಗ ಬೇಡ, ಬೇರೆ ಕಡೆ ಎಲ್ಲಾದ್ರೂ ಮಾಡ್ಬೋದು.
ಇವ್ರು ಕೊಟ್ರೆ ಸಂತೋಷ, ಇಲ್ಲ ಅಂದ್ರೆ ಸುತ್ತಮುತ್ತ ಇವ್ರದೇ ಬೇರೆ ಜಾಗ ಇದೆ. ಒಂದ್ ಅಡಿಗೆ ಅವ್ರು 4,000 ರೂಪಾಯಿ 4,500 ರೂಪಾಯಿ ಹೇಳ್ತಿದ್ದಾರೆ. ಒಂದೊಂದ್ ಅಡಿ ತಕ್ಕೊಟ್ರು, 10 ಅಡಿ 100 ಅಡಿ ತಕ್ಕೊಟ್ರು ಸಾಕು ಸರ್ ನನಗೆ. ಅದಕ್ಕಿಂತ ಆಸೆ ಜಾಸ್ತಿ ಇಲ್ಲ. ಮತ್ತೆ ಇನ್ನೂ ಒಂದು, ಸತ್ರೆ ಯಾರಾದ್ರೂ ಆಂಬ್ಯುಲೆನ್ಸ್ ಬೇಕು, ಎತ್ಕೊಂಡು ಹೋಗೋದಕ್ಕೆ ನಾನೀಗ ಬಾಡಿಗೆ ಆಂಬ್ಯುಲೆನ್ಸ್ ತರಿಸ್ಕೊಳ್ತೀನಿ, ಅದಕ್ಕೂ ದುಡ್ಡು ಕೊಡ್ತೀನಿ, ಚಿತಾಗಾರಕ್ಕೆ ದುಡ್ಡು ಕಟ್ಟಬೇಕು, ಮೆಡಿಕಲ್ ಸರ್ಟಿಫಿಕೇಟ್ ದುಡ್ಡು ಕೊಡಬೇಕು. ಮತ್ತೆ ಯಾರಾದರೂ ರೋಡಲ್ಲಿದ್ದಾರೆ ಅಂದರೆ ಕರ್ಕೊಂಡು ಬರೋದಕ್ಕೂ ನಾನು ಬಾಡಿಗೆ ಆಟೋ ಕರ್ಕೊಂಡು ಬರ್ತೀನಿ. ಒಂದು ಚಿಕ್ಕದಾಗಿ ಆಂಬ್ಯುಲೆನ್ಸ್ ಬೇಕು ನನಗೆ.
ಪ್ರತಿನಿತ್ಯ ಅಂದ್ರೆ ಬೇಕಾದ್ರೆ ಪ್ರತಿ
ನನಗೆ ಅತಿ ಆಸೆ ಏನೂ ಇಲ್ಲ ಸರ್, ನನಗೋಸ್ಕರ ನನಗೆ ಏನು ಬೇಡ. ನನ್ನ ಜೀವನ ಇದಕ್ಕೆ ಅಂತ ಮುಡಿಪಾಗಿ ಇಟ್ಬಿಟ್ಟಿದ್ದೀನಿ ಸರ್. ನನ್ನ ಲೈಫೇ ಇದು, ಇನ್ನು ನನ್ನ ಜೀವನನೇ ಇದು. ನಾನು ಇರೋವರೆಗೂ ಒಳ್ಳೆ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಬಟ್ ಇದಕ್ಕಿಂತ ಒಳ್ಳೆ ಜಾಗ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಇದಕ್ಕಿಂತ ಒಳ್ಳೆ ಜಾಗ ಇಲ್ಲ ಸರ್. ಯಾಕಂದ್ರೆ ಈ ತಂದೆ ತಾಯಿನೂ ಮಕ್ಕಳು ಸಾಕಿದ್ದಾರೆ, ಈ ತಂದೆ ತಾಯಿನೂ ಜೀವನ ಮಾಡಿದ್ದಾರೆ, ಇವರು ಓಟ್ ಹಾಕಿದ್ದಾರೆ, ಇವರು ಕಷ್ಟಪಟ್ಟಿದ್ದಾರೆ, ಇವರು ಸಂಸಾರ ಮಾಡಿದ್ದಾರೆ, ಎಲ್ಲಾನು. ಈಗ ಮಕ್ಕಳು, ಇವತ್ತಿನ ಮಕ್ಕಳು ಮುಂದೆ ಹೇಗೋ ಇವರು ಹಾಗೆ ಒನ್ ಟೈಮ್ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ.
ನಮಗೆ ರೀಸೆಂಟ್ ಜನರೇಷನ್ಗೆ ಗೊತ್ತು, darshan ಸರ್, ಸುದೀಪ್ ಸರ್, ಯಶ್ ಅವರು, ಪುನೀತ್ ಸರ್ ಸಿನಿಮಾಗಳಲ್ಲೆಲ್ಲ ಅಭಿನಯಿಸಿದ್ದಾರೆ. ಬಟ್ ಹಿಂದಿನ ನಮ್ಗೆ ಗೊತ್ತಿಲ್ಲ ಯಾವೆಲ್ಲ ದಿಗ್ಗಜರ ಜೊತೆ ತಾವು ಕೆಲಸ ಮಾಡಿದ ಅನುಭವ ಇದೆ ಅಂತ.
ಆಲ್ಮೋಸ್ಟ್ ತಮಿಳ್ ಮಾಡಿದೆ, ತೆಲುಗು ಮಾಡಿದೆ, ನಯನತಾರ ಜೊತೆ ಕೆಲಸ ಮಾಡಿದೆ, ಕಾಜಲ್ ಅಗರ್ವಾಲ್ ಜೊತೆ ಕನ್ನಡದಲ್ಲಿ ಬುಲ್ಬುಲ್ ಮಾಡಿದೆ ಅವ್ರದ್ದೊಂದು 2 ಸಿನಿಮಾ ಮಾಡಿದೆ.
ಕನ್ನಡದಲ್ಲಿ ನಮ್ಮಲ್ಲಿ ಅಂಬಿ ಸರ್ ಯಾವ್ದಾದ್ರು ಸಿನಿಮಾ
ಆಮೇಲೆ ಶಿವಣ್ಣನ್ ಮಾಡಿದೆ, ಶಿವಣ್ಣಂದು ಸತ್ಯ ಇನ್ ಲವ್ ಇಂದನೂ ಮಾಡಿದ್ದೀನಿ ಅವ್ರ ಜೊತೆ. ಸತ್ಯ ಇನ್ ಲವ್ ಸ್ಟಾರ್ಟಿಂಗ್ ಅವ್ರ ಸಿನಿಮಾ ಲಕ್ಷ್ಮಿ ಅದೆಲ್ಲ ಅವಾಗ ಮಾಡಿದ್ದೆ ಅವ್ರದ್ದು. ಆಮೇಲೆ ಸುದೀಪ್ ಸರ್ ಜೊತೆ ವೀರಮದಕರಿ ವರದನಾಯಕ ಕೆಂಪೇಗೌಡ ಅವ್ರದ್ದೆಲ್ಲ ಮಾಡಿದೆ. darshan ಸರ್ದು ಅರ್ಜುನು ಅದೆಲ್ಲ ಮಾಡಿದೆ ಅವ್ರದ್ದು, ಜಗ್ಗುದಾದ ಸುಮಾರು ಸಿನಿಮಾ ಅವ್ರದ್ದು ಮಾಡಿದೆ. ಆಲ್ಮೋಸ್ಟ್ ಎಲ್ಲರ ಜೊತೆನೂ ಕೆಲಸ ಮಾಡಿದೆ. ರಾಜಹುಲಿಲಿ ಯಶಮನ್ ಪಾತ್ರ ಮಾಡಿದೆ. ಒಳ್ಳೊಳ್ಳೆ ಪಾತ್ರಗಳೇ ಸಿಕ್ತು. ಒಂದೊಂದು ದಿನ 3-3 ಸಿನಿಮಾ ಮಾಡಿದ್ದೀನಿ.
ಓ, ಅಂದ್ರೆ ಒಂದು ಬೆಳಗ್ಗೆ ಒಂದ್ ಕಡೆ
ನಾನು ಸುಧಾ ಬೆಳವಾಡಿ ಅವರು ಇಬ್ರು, ಅವ್ರು ಹೀರೋಯಿನ್ ಅಮ್ಮ ಆದ್ರೆ ನಾನು ಹೀರೋ ಅಮ್ಮ, ನಾನು ಹೀರೋ ಅಮ್ಮ ಆದ್ರೆ ಹೀರೋಯಿನ್ ಅಮ್ಮ ಅವರು, ಇಬ್ರು ತುಂಬಾ ಸಿನಿಮಾಗಳು ಮಾಡಿದ್ವಿ ಒಂದಷ್ಟು ದಿನ.
ಸಂಭಾವನೆ ಬಗ್ಗೆ ಹೇಳಿಲ್ಲ ಲಾಸ್ಟ್. ಎಷ್ಟು ಸಂಭಾವನೆ
ಹೈಯೆಸ್ಟ್ ಪೇಮೆಂಟ್ ಎಷ್ಟು ತಗೊಂಡಿದ್ದೀರಾ?
ಹೈಯೆಸ್ಟ್ 20ವರೆಗೂ ತೊಗೊಂಡಿದ್ದೀನಿ, 25ವರೆಗೂ ತೊಗೊಂಡಿದ್ದೀನಿ. ತೆಲುಗಲ್ಲಿ 25 ಕೊಟ್ಟರು.
Per day?
ಇಲ್ಲಿ ಸರ್ ನಾನು ಸಂಭಾವನೆ ಅನ್ನೋದಕ್ಕಿಂತ ನನಗೆ 100 ರೂಪಾಯಿ ಕೊಟ್ಟರು ಮಾಡ್ತೀನಿ, 1000 ರೂಪಾಯಿ ಕೊಟ್ಟರು ಮಾಡ್ತೀನಿ. ನಂಗೆ 1000 ರೂಪಾಯಿ ಕೊಟ್ಟರು ನಾನು ಕಣ್ಣು ಗುತ್ಕೊಂಡು ಕೆಲಸ ಮಾಡ್ಬರ್ತೀನಿ. ಬಟ್ ಯಾವತ್ತೂ ನಾನು ಕೆಲಸ ಮಾಡಲ್ಲ ಅಂತ ಯಾವತ್ತೂ ಹೇಳ್ದವಳಲ್ಲ ನಾನು.